ಪೊಲೀಸರು ಚಿನ್ನ ಬೆಳ್ಳಿ ಕಳವು ಪ್ರಕರಣಗಳಲ್ಲಿ ಉದ್ಯಮದ ವರ್ತಕರನ್ನ ಮತ್ತು ಕೆಲಸಗಾರರನ್ನ ತನಿಖೆ ರೂಪದಲ್ಲಿ ಕಾನೂನು ಬಾಹಿರ ಹಿಂಸೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಚಿನ್ನ ಮತ್ತು ಬೆಳ್ಳಿ ಕೆಲಸಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಆರ್ಎಂಡಿ ಜಾವೀದ್ ಸುದ್ದಿವಾಹಿನಿ ಜೊತೆ ಮಾತನಾಡಿದರು. ಚಿನ್ನ ಮತ್ತು ಬೆಳ್ಳಿ ಕಾರ್ಯಾಗಾರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಎರಡು ದಿನಗಳ ಕಾಲ ಶಾಂತ ರೀತಿಯಿಂದ ಧರಣಿ ಮಾಡುತ್ತೇವೆ. ಕಳ್ಳತನದ ಆರೋಪಿಗಳನ್ನ ಮೌಖಿಕ ಹೇಳಿಕೆಗಳ ಆಧಾರದ ಮೇಲೆ ವ್ಯಾಪಾರಿಗಳು ಮತ್ತು ಕೆಲಸಗಾರರನ್ನ ವಿಚಾರಣೆಯ ನೆಪದಲ್ಲಿ ಬೆದರಿಸಿ ಅವರಿಂದ ಚಿನ್ನ ಬೆಳ್ಳಿ ವಸ್ತುಗಳನ್ನ ಸ್ವಾಧೀನ ಪಡಿಸಿಕೊಳ್ಳುತ್ತಾರೆ. ಪೊಲೀಸರು ವ್ಯಾಪಾರಿಗಳನ್ನ ಮತ್ತು ಕೆಲಸಗಾರರನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಅಮಾನವೀಯವಾಗಿ ವರ್ತಿಸುವುದನ್ನ ನಮ್ಮ ಸಂಘದ ವತಿಯಿಂದ ವಿರೋಧಿಸುತ್ತೇವೆ. ಬಂಧಿತ ಆರೋಪಿಗಳನ್ನ ತಕ್ಷಣವೇ ನ್ಯಾಯಾಲಯಕ್ಕೆ ಹಾಜರುಪಡಿಸದೆ ಅಕ್ರಮ ಬಂಧನದಲ್ಲಿ ಇರಿಸುವುದೇಕೆ? ಕಾನೂನು ರೀತಿ ಕ್ರಮ ಕೈಗೊಳ್ಳುವುದೇ? ಕಾನೂನು ಮೀರಿ ವರ್ತಿಸುವುದನ್ನ ನಾವು ಧರಣಿ ಮಾಡಲು ತೀರ್ಮಾನಿಸಿದ್ದೇವೆ. ಇನ್ನು ಅನೇಕ ರೀತಿಯ ಪೊಲೀಸರ ನಡವಳಿಕೆಗಳನ್ನ ಖಂಡಿಸಿ ಕಾನೂನು ರೀತಿಯಲ್ಲಿ ಕಳವು ಪ್ರಕರಣಗಳನ್ನ ಸೂಕ್ತ ರೀತಿಯಲ್ಲಿ ವಿಚಾರಣೆ ನಡೆಸಬೇಕೆಂದು ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ವ್ಯಾಪಾರಿಗಳನ್ನ ಮತ್ತು ಕೆಲಸಗಾರರ ರಕ್ಷಣೆ ಸಂಬಂಧ ನಾವೆಲ್ಲರೂ ನ್ಯಾಯಕ್ಕಾಗಿ ಶಾಂತಿ ರೀತಿಯಿಂದ ಧರಣಿಯನ್ನ ಮಾಡಲು ತೀರ್ಮಾನಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಚಿನ್ನ ಮತ್ತು ಬೆಳ್ಳಿ ಕೆಲಸಗಾರರ ಸಂಘದ ಉಪಾಧ್ಯಕ್ಷರಾದ ಚಿಟ್ಟಿಬಾಬು, ಶಬೀರ್ ಅಹಮದ್ ಜಿಲಾನ್, ಫಾರೂಕ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಸರಿ, ಧರಣಿಗೆ ಬಂದಿರೋ ವಿಷಯ ಇಷ್ಟೇ. ನಮಗೆ ಪೊಲೀಸರ ಪೊಲೀಸರ ದೌರ್ಜನ್ಯ ಹೆಚ್ಚಾಗಿರೋ ಕಾರಣದಿಂದನೇ ನಾವಿಲ್ಲಿ ಧರಣಿ ಕೂತಿರೋದು, ಬೇರೆ ಉದ್ದೇಶ ಏನಿಲ್ಲ. ಯಾಕಂದ್ರೆ ನಮ್ಮದು ನಮ್ಮ ಜಿಲ್ಲಾ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷರು ಶಾಹಿದ್ ಭಾಯ್, ಜಾವೀದ್ ಭಾಯ್ ಆಗಿರ್ಬೋದು, ರಾಜ್ಯಾಧ್ಯಕ್ಷರು ಅವರು ರಾಮು ಆಗಿರ್ಬೋದು, ಎಲ್ಲ ಸೇರಿರೋ ಕಾರಣ ಏನಂದ್ರೆ ಪೊಲೀಸರ ದೌರ್ಜನ್ಯ. ಕಾರಣ ಯಾವ ರೀತಿ ಅಂದ್ರೆ, ಯಾವುದೋ ಒಂದು ಕಳ್ಳ ಕಳ್ಳನ ವ್ಯಕ್ತಿ ನಮ್ಮ ಆಫ್- ನಮ್ಮ ಒಂದು ಆ, ಒಂದು ಏರಿಯಾಗೆ ಬಂದು ಸರ್ಚ್ ಮಾಡಿ ಅಂಗಡಿ ಮುಂದೆ ಕುಂತ್ಕೊಂಡಾಗ, ಏ ಇಲ್ಲ ಇದೆ ಅಂತ ಅಂತೇಳಿ ಪ್ರೂಫ್ ಮಾಡಕ್ ಹೋಗ್ತಾರೆ. ಆ ಪ್ರೂಫ್ಗೆ ಯಾವುದೇ ರೀತಿಯಿಂದ ಆಧಾರ ಇರಲ್ಲ. ಏ ಇಲ್ಲ ನೀನ್ ಮಾಡಿದೀಯಾ, ತಗೊಂಡಿಯಾ ಅಂತಂತ ಪ್ರ ಅವ್ರನ್ನ ಒಂದು ಪ್ರಶ್ನೆ ಮಾಡಿ ನೇರ ಮೌಖಿಕವಾಗಿ ಅನ್ಯ ಆ- ಆ ಒಂದು ವ್ಯಕ್ತಿನ ಕಳ್ಕೊಂಡೋದಾಗ ಆ ಮ ಆ ಮನುಷ್ಯ ಮಾಡಿದನೋ ಬಿಟ್ಟನೋ ತಪ್ಪು ಆಲೋಚನೆ ಮಾಡಲ್ಲ. ನಮ್ಮದೇ ಆದಂಥ ಅಸೋಸಿಯೇಷನ್ ಸಂಘ ಇದೆ. ಆ ಸಂಘದಲ್ಲಿ ಬಂದು ವಿಚಾರಣೆ ಮಾಡೋದು ಯಾವ ರೀತಿ ಇರುತ್ತೆ, ಅದು ನೇರ ನೇರ ನೇರವಾಗಿ ವ್ಯಾಪಾರಸ್ಥರು ಬಂದಿರ್ತಾರೆ, ತಗೊಳ್ಳೋರು ಬಂದಿರ್ತಾರೆ. ಇದು ಕಳ್ಳಿನ ವ್ಯಾಪಾರ ಏನಂಬ ಅದ್ರ ಮೇಲೇನೆ ನಾವು ಜೀವನ ಮಾಡೋದು. ಮೊಟ್ ಮುಖ್ಯವಾಗಿ ನಾವು ಕೆಲಸ ಕರು ಕಸುಬು ಏನಂದ್ರೆ ಚಿನ್ನ ಮತ್ತು ಬೆಳ್ಳಿನ ನಾವು ಒಂದು ಕ- ಕರಕುಶಲ ಕಾ- ಕಾರ್ಮಿಕರು ಇರ್ತಾರೆ. ನಾವು ಅದನ್ನ ವ್ಯಾಪಾರಸ್ಥರು ಬೇರೆ, ಜ್ಯುವೆಲರ್ಸ್ ಇದ್ದಾರೆ, ಅದ್ರ ಮಾರಾಟಗಾರರು ಇದ್ದಾರೆ, ಅವ್ರ ಹತ್ರ ತಗೊಳ್ಳೋದು ವ್ಯಾಪಾರ ಎಲ್ಲ ಅವ್ರ ಹತ್ರ. ನಾವು ಕೆಲಸ ಕಾರ್ಮಿಕರಾಗಿದ್ವಿ ಅಂದ್ರೆ ಎಲ್ಲೋ ತಪ್ಪು ನಡೆದಿರೋ ಘಟನೆ ನಮ್ಮ ಒಂದು ಆ ಶಾಪಿಗೆ ನುಗ್ತಾರೆ ಕಾರ್ಮಿಕರ. ನಾವು ಓನ್ಲಿ ಕಾರ್ಮಿಕ ಒ- ಒಕ್ಕೂಟ ನಮ್ದು. ಇಲ್ಲಿ ನು ನುಗ್ಗಿದ್ನಂತಾಗ ಯಾರೋ ನಮ್ಮ ಅಕ್ಕಪಕ್ಕದ ಫ್ಯಾಮಿಲಿಗಳಿಗೆ, ನಮ್ಮ ಫ್ಯಾಮಿಲಿಗಳಿಗೆ ಬಹಳ ತರ ಅನ್ಯಾಯಕ್ಕೆ ಒಳಗಾಗಿದ್ವಿ. ಅದರಿಂದ ಊರ್ ಬಿಟ್ಟಿದ್ದೀವಿ.
ಬೇರೆ ಬೇರೆ ಊರಲ್ಲಿ ತಪ್ಪಿಸ್ಕೊಂಡು ಓಡಾಡೋ ಪರಿಸ್ಥಿತಿ. ಯಾಕಂದ್ರೆ ಪೊಲೀಸ್ ಕಂಡ್ರೆ ಭಯ ಬಂದಿದೆ. ಅವ್ರನ್ನ ಕಂಡ್ರೆ ಭಯ ಅಲ್ಲ, ಪ್ರಾಣ ಸಹ ಕಳ್ಕೊಂಡಿರೋ ಘಟನೆಗಳು ಸಹ ನಡೆದೋಗಿದ್ದಾವೆ. ನಾವು ಮೇಲ್ ಮುಖ್ಯವಾಗಿ ಜಿಲ್ಲಾಧಿಕಾರಿಗಳು ಮತ್ತು I G ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಅವ್ರು ವಿಚಾರಣೆ ಮಾಡ್ಲಿ, ಮಾಡೋದಕ್ಕೆ ಬೇಡ ಅಂತೇನಿಲ್ಲ. ಆ ತಪ್ಪು ಮಾಡಿರೋ ವ್ಯಕ್ತಿನ ಕರ್ಸ್ಕೋಬೇಕು. ನಮ್ದು ಅಸೋಸಿಯೇಷನ್ ಇದೆ, ನಮ್ಮ ಜ್ಯುವೆಲರ್ ಅಸೋಸಿಯೇಷನ್ ಇದೆ. ಆ ಇಬ್ಬರು ಅಸೋಸಿಯೇಷನ್ ಮಧ್ಯದಲ್ಲಿ ಕರ್ಕೊಂಡೋಗಿ ಈ ವ್ಯಕ್ತಿ ತಪ್ಪು ಮಾಡಿದಾನ ಇಲ್ಲ, ಫಸ್ಟ್ ಕುಲಂಕುಷವಾಗಿ ಮಾಡ್ಲಿ. ಯಾವುದೇ ಇಲ್ಲ, ನೇರವಾಗಿ ಬರ್ತಾರೆ, ನಾವು ಕೆಲಸ ಮಾಡೋರ ಮೇಲೆ ನುಗ್ಗುತ್ತಾರೆ, ಕರ್ಕೊಂಡು ಹೋಗ್ತಾರೆ. ಮೂರು ದಿನ ಆಗುತ್ತೋ, ವಾರ ಆಗುತ್ತೋ, ಹತ್ತು ದಿನ ಆಗುತ್ತೋ, ಅವನಿಗೆ ಕೆಲವು ಹಿಂಸೆಗಳು ಕೊಡ್ತಾರೆ. ಒಪ್ಪು ಒಪ್ಸಕ್ಕಂಥ ಕೆಲಸ ನಡೆದಿದೆ, ಒಪ್ಸಕ್ಕಂಥ ಕೆಲಸ ಸಹ ನಡೆದಿದೆ. ಸಾವ್ ಒಂದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷಗಟ್ಟಲೆ ಸಹ ವಸೂಲಿ ಸಹ ಮಾಡಿದ್ದಾರೆ. ವಸೂಲಿ ಮಾಡಿದಾರೆ ಅಂದ್ರೆ ಅರ್ಥ ಏನು? ನಾವು ತಪ್ಪು ಮಾಡಿರಲ್ಲ, ಆದ್ರೂ ವಸೂಲಿ ಆಗಿರುತ್ತೆ. ವಸೂಲಿ ಅಂದ್ರೆ ನಾವು ತಪ್ಪು ಒಪ್ಕೊಂಡಂಗಾಗಿದೆ. ಈ ಥರ ಘಟನೆಗಳು ಆಗ್ಬಾರ್ದು. ಯಾಕಂದ್ರೆ ನಾವು ಅನ್ಎಜುಕೇಟೆಡ್ ಸರ್.